Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಐದನೇ ದಿವಸ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಈ ದೇವಿಗೆ ಪ್ರಿಯವಾಗಿರುವಂಥ ಹೂ ಯಾವುದು, ನೈವೇದ್ಯ ಯಾವುದು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಐದನೇ ದಿವಸ ದುರ್ಗಾಮಾತೆಯ ಐದನೇ ಸ್ವರೂಪವಾದಂಥ ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಸ್ಕಂದಮಾತಾ ದೇವಿಯು ದುರ್ಗಾದೇವಿಯ ಒಂಬತ್ತು ರೂಪಗಳಲ್ಲಿ ಐದನೆಯದು. ಈ ಸ್ಕಂದಮಾತಾ ದೇವಿಯು ಕಾರ್ತಿಕೇಯನ ತಾಯಿಯಾಗಿದ್ದಾಳೆ. ಹಾಗೆ ಈ ದೇವಿಯು ಸಿಂಹದ ಮೇಲೆ ಕುಳಿತುಕೊಂಡು ತನ್ನ ಮಗನಾದ ಕಾರ್ತಿಕೇಯನನ್ನು ಒಂದು ಕೈಯಲ್ಲಿ ಹಿಡಿದಿದ್ದಾಳೆ ಮತ್ತು ಇನ್ನು ಎರಡು ಕೈಗಳಲ್ಲಿ ಒಂದು ಕೈಯಲ್ಲಿ ಕಮಲದ ಪುಷ್ಪ ಹಾಗೆ ಮತ್ತೊಂದು ಕೈಯಲ್ಲಿ ಭಕ್ತರನ್ನು ಅಭಯ ಮುದ್ರೆಯ ಮೂಲಕ ಆಶೀರ್ವಾದ ಮಾಡ್ತಾ ಇರ್ತಾಳೆ. ಸ್ಕಂದಮಾತಾ ದೇವಿಯು ತಾಯ್ತನ, ಪ್ರೀತಿ ಮತ್ತು ಸಹಾನುಭೂತಿಯ ಪ್ರತೀಕವಾಗಿದ್ದಾಳೆ. ಸ್ಕಂದಮಾತಾ ದೇವಿಯನ್ನು ಆರಾಧಿಸುವ ಭಕ್ತರಿಗೆ ಸದಾ ತನ್ನ ರಕ್ಷಣೆಯ ಆಶೀರ್ವಾದವನ್ನ ನೀಡ್ತಾಳೆ ಈ ಸ್ಕಂದಮಾತೆ. ಹಾಗೆ ಅವರ ಸುಖ, ಸಂತೋಷ ಮತ್ತೆ ಮಾರ್ಗವನ್ನು ಸುಲಭಗೊಳಿಸ್ತಾಳೆ ಅಂತ ನಂಬಿಕೆ ಇದೆ. ಇನ್ನು ಸ್ಕಂದಮಾತಾ ದೇವಿಯನ್ನ ಪೂಜೆ ಮಾಡೋದ್ರಿಂದ ಏನೇನು ಫಲಗಳಿವೆ ಅಂತ ಇವಾಗ ತಿಳ್ಕೊಳ್ಳೋಣ. ಸ್ಕಂದಮಾತಾ ದೇವಿಯನ್ನ ಪೂಜೆ ಮಾಡೋದ್ರಿಂದ ನಿಮ್ಗೆ ಯಾವ್ದಾದ್ರೂ ತೊಂದರೆಗಳಿದ್ರೆ ಆ ತೊಂದರೆಗಳಿಂದ ಮುಕ್ತಿಯನ್ನ ಹೊಂದಬಹುದು. ಜೊತೆಗೆ ಆಧ್ಯಾತ್ಮಿಕ ಶಕ್ತಿ ಮತ್ತೆ ಬುದ್ಧಿವಂತಿಕೆಯನ್ನ ಈಕೆ ಕೊಡ್ತಾಳೆ ಅಂತ ನಂಬಿಕೆ ಇದೆ. ಇನ್ನು ಸ್ಕಂದಮಾತಾ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವು ಅಂದರೆ ಅದು ಗುಲಾಬಿ ಹೂವು. ಗುಲಾಬಿ ಹೂಗಳನ್ನು ನವರಾತ್ರಿಯ ಐದನೇ ದಿವಸ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವುದೇ ಬಣ್ಣದ ಗುಲಾಬಿ ಹೂಗಳಾದರೂ ಪರವಾಗಿಲ್ಲ, ಗುಲಾಬಿ ಹೂಗಳನ್ನು ಅವತ್ತಿನ ದಿವಸ ಇಟ್ಟು ನೀವು ಪೂಜೆ ಮಾಡಿದ್ರೆ ಹೆಚ್ಚಿನ ಫಲವನ್ನು ಪಡಿಬೋದು. ಇನ್ನು ನವರಾತ್ರಿಯ ಐದನೇ ದಿವಸ ಸ್ಕಂದಮಾತಾ ದೇವಿಗೆ ಯಾವ ಪ್ರಸಾದವನ್ನು ಇಡಬೇಕು ಅಂದರೆ ನೈವೇದ್ಯ ಯಾವುದು ಇಡಬೇಕು ಅಂತ ಕೇಳೋದಾದರೆ ಸ್ಕಂದಮಾತಾ ದೇವಿಗೆ ಬಾಳೆಹಣ್ಣಿನ ನೈವೇದ್ಯವನ್ನು ಮಾಡಬೇಕು. ಬರೀ ಬಾಳೆಹಣ್ಣನ್ನು ಇಟ್ಟು ನೈವೇದ್ಯ ಮಾಡ್ಬೋದು ಅಥವಾ ಬಾಳೆಹಣ್ಣಿನ ರಸಾಯನವನ್ನು ಮಾಡಿ ನೈವೇದ್ಯ ಮಾಡ್ಬೋದು. ಬಾಳೆಹಣ್ಣನ್ನು ಹಾಕಿ ಸಿಹಿ ಅವಲಕ್ಕಿ ಕಲಿಸ್ಬೋದು. ರವೆ ಜೊತೆ ಬಾಳೆಹಣ್ಣನ್ನು ಹಾಕಿ ಕೇಸರಿ ಭಾತ್ ಅಥವಾ ಸಜ್ಜಿಗೆಯನ್ನು ಮಾಡಿ ಕೂಡ ನೀವು ನೈವೇದ್ಯವನ್ನು ಮಾಡ್ಬೋದು. ಯಾವುದೇ ಪ್ರಸಾದ ಮಾಡಿದ್ರೂ ಕೂಡ ಅದರಲ್ಲಿ ಬಾಳೆಹಣ್ಣನ್ನು ಹಾಕಿ ಮಾಡಿ ಅದನ್ನು ಸ್ಕಂದಮಾತಾ ದೇವಿಗೆ ಇಟ್ಟು ಪೂಜೆಯನ್ನು ಮಾಡಿದ್ರೆ ಹೆಚ್ಚಿನ ಫಲವನ್ನು ಪಡಿಬೋದು. ಇನ್ನು ಈ ವರ್ಷ ನವರಾತ್ರಿಯ ಐದನೇ ದಿವಸ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು ಅಂತ ಅಂದರೆ ಹಸಿರು ಬಣ್ಣದ ಸೀರೆಯನ್ನು ಉಟ್ಟು ಅಥವಾ ಬಣ್ಣದ ಬಟ್ಟೆಯನ್ನು ತೊಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಸಿರು ಬಣ್ಣದಲ್ಲಿ ಸುಮಾರಷ್ಟು ವೆರೈಟಿ ಇರುತ್ತೆ. ಗಿಳಿ ಹಸಿರು, ಗಾಢ ಬಣ್ಣದ ಹಸಿರು, ಬಾಟಲ್ ಗ್ರೀನ್ ಅಂತೀವಲ್ಲ ಅದು, ಮೆಹಂದಿ ಹಸಿರು, ಈ ರೀತಿ ಸುಮಾರಷ್ಟು ವೆರೈಟಿ ಇರುತ್ತೆ. ಯಾವುದೇ ಬಣ್ಣದ ಹಸಿರು ನಿಮಗೆ ಸಿಕ್ಕಿದ್ರೂ ಕೂಡ ಅದನ್ನು ಉಟ್ಕೊಂಡು ಅಥವಾ ಹಾಕ್ಕೊಂಡು ಬಟ್ಟೆಯನ್ನು, ಹಸಿರು ಬಟ್ಟೆಯನ್ನು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಪೂಜೆ ಮಾಡುವಾಗ ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಅಂತ ಕೇಳೋದಾದರೆ ನವರಾತ್ರಿಯ ಐದನೇ ದಿವಸ ಓಂ ಸ್ಕಂದಮಾತಾ ದೇವ್ಯೈ ನಮಃ ಅನ್ನೋ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿಕೊಂಡು ಅರ್ಚನೆಯನ್ನಾಗಲಿ ಮಾಡ್ಬೋದು ಅಥವಾ ಜಪವನ್ನಾಗಲಿ ಮಾಡ್ಬೋದು. ಇನ್ನು ಪೂಜೆಯನ್ನು ಹೇಗೆ ಮಾಡಬೇಕು ಅಂದರೆ, ಹಿಂದಿನ ದಿವಸ ಇಟ್ಟಿರುವಂಥ ಹೂಗಳನ್ನೆಲ್ಲ ತೆಗೆದು ಇವತ್ತು ಹೇಳಿರುವಂಥ ಗುಲಾಬಿ ಹೂಗಳನ್ನು ಇಟ್ಟು ಬಾಳೆಹಣ್ಣು ಅಥವಾ ಬಾಳೆಹಣ್ಣಿನಿಂದ ಮಾಡಿರುವಂಥ ನೈವೇದ್ಯವನ್ನು ದೇವರಿಗೆ ಅರ್ಪಿಸಿ ತುಪ್ಪದ ದೀಪಗಳನ್ನು ಹಚ್ಚಿ ಹಸಿರು ಬಣ್ಣದ ಬಟ್ಟೆಯನ್ನು ತೊಟ್ಟು ಅಥವಾ ಸೀರೆಯನ್ನು ಉಟ್ಟು ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡಿದ್ರೆ ನವರಾತ್ರಿಯ ಐದನೇ ದಿವಸದ ಪೂಜೆ ಸಂಪನ್ನವಾಗುತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಐದನೇ ದಿವಸ ಸ್ಕಂದಮಾತಾ ದೇವಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.